ಇನ್ನು ಕೋಲಾರ ಟಿಕೆಟ್ ಬಹುತೇಕ ಅಂತಿಮಗೊಂಡಿದೆ. ಎರಡೂ ಬಣ ಬಿಟ್ಟು ಮೂರನೇ ವ್ಯಕ್ತಿಗೆ ಟಿಕೆಟ್ ನೀಡುವಂತಹ ಸಾಧ್ಯತೆ ಇದೆ ಅಂತ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಹಾಗಾದ್ರೆ ಕೋಲಾರದ ಕಾಂಗ್ರೆಸ್ ಅಭ್ಯರ್ಥಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರದೀಪ್ ಈಶ್ವರ್ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಕೋಲಾರದು ನನಗೆ ಗೊತ್ತಿರೋ ಪ್ರಕಾರ ಬಹುತೇಕ ಸಾಲ್ವ್ ಆಗಿದೆ. ಅದು CM ಸಾಹೇಬರು, DCM ಸಾಹೇಬರು ಹೆಗಲಿಗೆ ಬಿಟ್ಟಿದ್ದಾರೆ ಎಲ್ಲರೂ. ಇದು ಚಿಕ್ಕಬಳ್ಳಾಪುರದಂತೂ ಆಲ್ರೆಡಿ ಕ್ಲಿಯರ್ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಾವಾಗಾದರೂ ಅನೌನ್ಸ್ ಆಗ್ಬೋದು ಸರ್. ನೋಡಿ, KH Muniyappa ಸಾಹೇಬರು ನಮ್ಮ ಪಾರ್ಟಿಯಲ್ಲಿ ಭಾಳ ದೊಡ್ಡ ಲೀಡ್ರು, ಈ ಕಡೆ MC Sudhakar sir ದೊಡ್ಡ ಲೀಡ್ರು. ಅವರ ರಾಜಕೀಯ ಇದೇನಿದೆ, ನಮ್ಮ ರಮೇಶ್ ಕುಮಾರ್ ಸಾಹೇಬರು ಎಲ್ಲ ಮೋಸ್ಟ್ಲಿ ನನಗೆ ನನ್ನ ಸ್ಟ್ರಾಂಗ್ ಬಿಲೀಫ್ ನನಗೆ ಅನ್ನಿಸ್ತಿರೋದು ಮೋಸ್ಟ್ಲಿ ಒಂದು ನ್ಯೂಟ್ರಲ್ ಕ್ಯಾಂಡಿಡೇಟ್ಗೆ ಟಿಕೆಟ್ ಆಗ್ಬೋದು ಅಂತ ಭಾವಿಸಿದ್ದೀನಿ.
ಎರಡು ಬಣಗಳಿಗೂ ಬಿಟ್ಟು
ಬಿಟ್ಟು ಅನಿಸ್ಬೋದು. ನನ್ನ ಸ್ಟ್ರಾಂಗ್ ಬಿಲೀಫು ಇದು, ಡಿಸ್ಕಷನಲ್ಲಿ ಬಂದಿದ್ದಲ್ಲ, ನನ್ನ ಸ್ಟ್ರಾಂಗ್ ಬಿಲೀಫು, ನನ್ನ ಅಂದರೆ ನನ್ನ ಪೊಲಿಟಿಕಲ್ ಅನಾಲಿಸಿಸಲ್ಲಿ ಮಾತಾಡ್ತಿದ್ದೀನಿ, ಬಟ್ ಇಂಟರ್ನಲ್ ಡಿಸ್ಕಷನ್ ಅಲ್ಲ. ಮೋಸ್ಟ್ಲಿ ಒಂದು ನ್ಯೂಟ್ರಲ್ ಹೊಸ ಕ್ಯಾಂಡಿಡೇಟ್ ಎಮರ್ಜ್ ಆಗ್ಬೋದು ಅಂತ ನನಗೆ ಅನ್ನಿಸ್ತಿದೆ. ನನಗೆ ಗೊತ್ತಿರೋ ಪ್ರಕಾರ ಮೋಸ್ಟ್ಲಿ ಒಂದು ಲೆಫ್ಟಲ್ಲೇ ಒಂದು ಹೊಸ ಕ್ಯಾಂಡಿಡೇಟ್ ಎಮರ್ಜ್ ಆಗ್ಬೋದು ಅಂತ ನನಗೆ ಅನಿಸ್ತಿದೆ. ಅಂದರೆ ನನ್ನ ಫೀಲಿಂಗ್ ಇದು. ಹೊಸ ಕ್ಯಾಂಡಿಡೇಟ್ ಯಾವ ಕ್ಷಣದಲ್ಲಿ ಬೇಕಾದರೂ ಎಮರ್ಜ್ ಆಗ್ಬೋದು. ಮೋಸ್ಟ್ಲಿ ಅದೃಷ್ಟವಂತ ಯಾರೋ ನೋಡೋಣ. ಕೋಲಾರದು ನನಗೆ ಗೊತ್ತಿರೋ ಪ್ರಕಾರ ಬಹುತೇಕ ಸಾಲ್ವ್ ಆಗಿದೆ.